ದೇಶದ 543 ಲೋಕಸಭಾ ಸ್ಥಾನಗಳ ಪೈಕಿ 102 ಸ್ಥಾನಗಳಿಗೆ ಶುಕ್ರವಾರ ಮತದಾನ ಆರಂಭವಾಗಿದೆ. ಈಗ ಚುನಾವಣಾ ಆಯೋಗವು ಏಪ್ರಿಲ್ 26ರಂದು ಎರಡನೇ ಹಂತದ ಮತದಾನಕ್ಕೆ ಸಿದ್ಧತೆಗಳನ್ನು ಪ್ರಾರಂಭಿಸಿದೆ. ಎರಡನೇ ಹಂತದಲ್ಲಿ 12 ರಾಜ್ಯಗಳ 88 ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಹೌದು, ಮತದಾನ ನಡೆಯುವ ರಾಜ್ಯಗಳನ್ನು ನೋಡೋದಾದರೆ ಇವುಗಳಲ್ಲಿ ಛತ್ತೀಸ್ಗಢ, ಕರ್ನಾಟಕ, ಕೇರಳ, ಅಸ್ಸಾಂ, ಬಿಹಾರ, ಮಣಿಪುರ, ರಾಜಸ್ಥಾನ, ತ್ರಿಪುರಾ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಮತ್ತು ಜಮ್ಮು ಮತ್ತು ಕಾಶ್ಮೀರ ಸೇರಿವೆ. ಇನ್ನು ಮತದಾರರ ಪಟ್ಟಿಯಲ್ಲಿ ಹೆಸರು ಇರುವವರ ನೋಂದಾಯಿತ ಮತದಾರರಿಗೆ ಚುನಾವಣಾ ಆಯೋಗವು ಈಗಾಗಲೇ ಮತದಾರರ ಮಾಹಿತಿ ಚೀಟಿಗಳನ್ನು ರವಾನಿಸಿದೆ. ಇನ್ನು ಚುನಾವಣೆಗೂ ಮೊದಲು ಚುನಾವಣಾ ಆಯೋಗವು ಮತದಾರರಿಗೆ voter slip ಅಥವಾ ವಿಐಎಸ್ ಅನ್ನು ಒದಗಿಸುತ್ತದೆ. ಇದು ಹೆಸರು, ವಯಸ್ಸು, ಲಿಂಗ, ವಿಧಾನಸಭಾ ಕ್ಷೇತ್ರ ಮತ್ತು ಕೊಠಡಿ ಸಂಖ್ಯೆ, ದಿನಾಂಕ ಮತ್ತು ಗಂಟೆ ಸೇರಿದಂತೆ ಮತದಾನ ಸ್ಥಳದಂತಹ ಸಂಬಂಧಿತ ಮಾಹಿತಿಗಳನ್ನು ಒಳಗೊಂಡಿರುತ್ತೆ. ಇನ್ನು ಸ್ಲಿಪ್ QR ಕೋಡನ್ನು ಕೂಡ ಹೊಂದಿರುತ್ತೆ. ಇದು ಮತದಾರರ ವಿವರಗಳನ್ನು ದೃಢೀಕರಿಸಲು ಸುಲಭಗೊಳಿಸುತ್ತೆ ನೋಡಿ. ಇನ್ನು ನಿಮ್ಮ ಫೋನ್ನಲ್ಲಿ ಮತದಾರರ ಮಾಹಿತಿ ಸ್ಲಿಪ್ ಅಥವಾ ವಿಐಎಸ್ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನೋಡೋದಾದರೆ, ಪ್ಲೇಸ್ಟೋರ್ ಅಥವಾ ಆಪಲ್ ಆ್ಯಪ್ ಸ್ಟೋರ್ನಿಂದ ಮತದಾರರ ಸಹಾಯವಾಣಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ. ನಂತರ ಈ ಎಪಿಕ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ನೋಂದಾಯಿತ ಫೋನ್ ಸಂಖ್ಯೆ, ಪಾಸ್ವರ್ಡ್ ಮತ್ತು OTP ಬಳಸಿ ಲಾಗಿನ್ ಮಾಡಿ. ಇನ್ನು ನಿಮ್ಮ ಎಪಿಕ್ ಸಂಖ್ಯೆಯನ್ನು ಕೂಡ ನಮೂದಿಸಿ. ನಂತರ ನಿಮ್ಮ voter slip ವಿವರಗಳನ್ನು ನೀವು ನೋಡಲು ಸಾಧ್ಯವಾಗುತ್ತೆ. ಹಾಗೆ ವಿಐಸಿ ಡಾಕ್ಯುಮೆಂಟ್ ತೆರೆಯಲು ಕೂಡ OTPಯನ್ನು ಮತ್ತೆ ನಮೂದಿಸಿ. ಇನ್ನು ವೆಬ್ಸೈಟ್ ಬಳಸಿ ವಿಐಎಸ್ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನೋಡೋದಾದರೆ, https/ ಹಾಗೆ voters.eci.gov.in ಅನ್ನು ತೆರೆಯಿರಿ. ನಂತರ ಫೋನ್ ಸಂಖ್ಯೆ, ಪಾಸ್ವರ್ಡ್ ಮತ್ತು OTP ಬಳಸಿ ಲಾಗಿನ್ ಮಾಡಿ. ನಂತರ ಈ ಎಪಿಕ್ ಡೌನ್ಲೋಡ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಎಪಿಕ್ ಸಂಖ್ಯೆಯನ್ನು ನಮೂದಿಸಿ. ನಂತರ ಒಮ್ಮೆ ಮಾಡಿದ ನಂತರ ವಿಐಎಸ್ ಜೊತೆಗೆ ಈ ಎಪಿಕ್ ಡೌನ್ಲೋಡ್ ಮಾಡಲಾಗುತ್ತೆ ನೋಡಿ.